ಹ್ಮ್. ಹ್ಮ್. ಹೂ. ಹ್ಮ್. ಹಲೋ, ರಾಮುನಾ?
ಹೇಳಿ ಮೇಡಮ್. ಹಾಂ ಹೌದು ಮೇಡಮ್.
ನಳಿನಿ ಮೇಡಮೇ ನಿಮ್ ನಂಬರ್ ಕೊಟ್ರು ನನಗೆ.
ನಿಮ್ಮ ಹೆಸರು ಮೇಡಮ್?
ನನ್ ಹೆಸ್ರು ಲಕ್ಷ್ಮಿ.
ಓ, ಅದು ನೀವೇನಾ ಮೇಡಮ್? ಮೇಡಮ್ ನನಗೆ ಫೋನ್ ಮಾಡಿದ್ರು.
ಹ್ಮ್.
ನೀವೆಲ್ಲಿ ಮೇಡಮ್ ಇದ್ದೀರಾ? ನೀವು ಯಾವಾಗ ಮೇಡಮ್ ಗೆಸ್ಟ್ ಹೌಸ್ಗೆ ಬರ್ತೀರಾ?
ರೀ, ನಾನು ಆಲ್ರೆಡಿ ಗೆಸ್ಟ್ ಹೌಸಿಗ್ ಬಂದು ಟೆನ್ ಮಿನಿಟ್ಸ್ ಆಯ್ತು ರೀ.
ಓ ಹೌದಾ ಮೇಡಮ್?
ಹೌದು, ನೀವೆಲ್ಲಿದ್ದೀರಾ?
ನಾನು ಇಲ್ಲಿ ಪಕ್ಕದಲ್ಲೇ ಇದ್ದೀನಿ. ನಾನು ಗೆಸ್ಟ್ ಹೌಸ್ಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ತೊಗೊಳೋದಕ್ಕೆ ಮಾರ್ಕೆಟಿಗೆ ಬಂದಿದ್ದೀನಿ.
ಹ್ಮ್.
ಇನ್ನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಬಂದ್ಬಿಡ್ತೀನಿ ಮೇಡಮ್.
ಹ್ಮ್ ಹ್ಮ್.
ನಮ್ಮ ಗೆಸ್ಟ್ ಹೌಸ್ ಆಚೆ ಕಡೆ ಚೇರೆಲ್ಲ ಇರುತ್ತೆ ಮೇಡಮ್. ನೀವು ಅಲ್ಲಿ ವೆಯ್ಟ್ ಮಾಡ್ತಾ ಇರ್ರಿ, ನಾನು ಬಂದ್ಬಿಡ್ತೀನಿ.
ಹ್ಮ್. ಹಲೋ, ನಾನಿಲ್ಲಿ ಬರಕ್ಕಿಂತ ಮೊದ್ಲೇನೇ ನಳಿನಿ ಮೇಡಮ್ನ ನೋಡ್ಕೊಂಡೇ ಬಂದೆ. ಅವ್ರು ಗೆಸ್ಟ್ ಹೌಸ್ ಸ್ಪೇರ್ ಕೀನ ಆಲ್ರೆಡಿ ನನ್ಹತ್ರ ಕೊಟ್ಟಾಯ್ತು ರೀ. ನಾನು ಒಳಗೇ ಇದೀನಿ, ನೀವು ಬೇಗ ಬನ್ನಿ.
ಓ ಹೌದಾ ಮೇಡಮ್? ಸರಿ ಮೇಡಮ್, ನೀವು ಅಲ್ಲೇ ವೆಯ್ಟ್ ಮಾಡ್ತಾ ಇರ್ರಿ, ನಾನು ತಕ್ಷಣ ಬಂದ್ಬಿಡ್ತೀನಿ.
ಹ್ಮ್, ಓಕೆ. ಹ್ಮ್. ಹ್ಮ್, ಇನ್ನೂ ಒಬ್ಳೂ ಕಾಣಿಸ್ತಾ ಇಲ್ಲ, ಏನಾಯ್ತು? ಶ್ಯೋ! ಎಲ್ಲ ನನ್ ಹಣೆಬರಹ.
ಹೇ ಹಾಯ್ ಕಣೆ, ಹೇಗಿದ್ಯಾ?
ಹ್ಮ್. ಏನಂದೆ? ಹೇಗಿದ್ಯಾನಾ? ನೀವೆಲ್ಲೇ ಇದೀರಾ? ನಿಮ್ಗೋಸ್ಕರ ಎಷ್ಟೊತ್ತೇ ವೇಯ್ಟ್ ಮಾಡೋದು? ಯಾವಾಗ್ಲೇ ಇಲ್ಲಿಗ್ ಬರ್ತೀರಾ? ಹೌದು, ಇವಾಗ್ ನೀನೆಲ್ಲಿದ್ಯಾ?
ಏಯ್, ಏನೇ ಹೇಳ್ತಿದ್ಯಾ? ನನ್ಗೋಸ್ಕರ ವೇಟ್ ಮಾಡ್ತಿದ್ಯಾ? ನನ್ಗೇನು ಅರ್ಥ ಆಗ್ತಿಲ್ಲ. ನಾನ್ ನಿನ್ ಎಲ್ಲಿಗ್ ಬರಕ್ ಹೇಳ್ದೆ? ಹೇಯ್, ನಾ ಮೀನಾ ಕಣೆ, ಬೇರೆ ಯಾರೋ ಅನ್ಕೊಂಡ್ ನನ್ನ ಹತ್ರ ಮಾತಾಡ್ತಿದ್ಯಾ?
ಹಾಂ?
ನೀನ್ ಏನ್ ಹೇಳ್ತಿದ್ಯಾ ಅಂತ ನನ್ಗೆ ಅರ್ಥನೇ ಆಗ್ತಿಲ್ಲ.
ಏನೂ ಅರ್ಥಾಗ್ತಾ ಇಲ್ವಾ? ಏನೇ ಹಿಂಗೇಳ್ತಾ ಇದ್ಯಾ? ಅಷ್ಟ್ರೊಳಗೇ ನೀನ್ ಎಲ್ಲದನ್ನೂ ಮರ್ತ್ಬಿಟ್ಯಾ? ನಿಮ್ನ್ ನಂಬ್ಕೊಂಡು ಪಾರ್ಟಿ ಅರೇಂಜ್ ಮಾಡಿದ್ದು ನನ್ ತಪ್ಪೇನೇ?
ಏನಂದೆ? ಪಾರ್ಟಿನಾ ನೀನ್ ಅರೇಂಜ್ ಮಾಡಿದ್ಯಾ? ಹೇಯ್, ಏನೇ ಹೇಳಲೇ ಇಲ್ಲ.
ಹ್ಮ್. ಹಾಗಾದ್ರೆ ನಿಜ್ವಾಗ್ಲೂ ನಿನಗ್ ಏನ್ ವಿಷ್ಯ ಅಂತಾನೇ ಗೊತ್ತಿಲ್ವೇನೇ? ಸೋನಾ ನಿನ್ಹತ್ರ ಹೇಳ್ಲಿಲ್ವಾ?
ಸೋನಾನ? ಸರಿ ಹೋಯ್ತು ಬಿಡು. ಅವಳನ್ ನಂಬ್ಕೊಂಡು ಅವಳತ್ರ ಹೋಗಿ ಹೇಳಿದ್ಯಲ್ಲ. ಅವಳತ್ರ ನಿನ್ನೆ ಏನ್ ತಿಂದೆ ಅಂತ ಕೇಳಿದ್ರೇನೆ ಮರ್ತೋಗಿರ್ತಾಳೆ.
ಹ್ಮ್.
ಅವಳತ್ರ ಹೋಗಿ ಫೋನ್ ಮಾಡಕ್ ಹೇಳಿದ್ಯಲ್ಲ, ನೀನೇ ನನ್ಗೊಂದ್ ಫೋನ್ ಮಾಡಿರ್ಬೋದಲ್ವೇ? ಏನೇ ಹೀಗ್ ಮಾಡ್ಬಿಟ್ಟೆ?
ಅವ್ಳ್ ನಿನಗೆ ತಿಳ್ಸಿರ್ತಾಳೆ ಅಂತ ಅಂದ್ಕೊಂಡೆ ಕಣೇ.
ಏ ಬಿಡ.
ಸರಿ, ನೀನಿವಾಗ್ ಎಲ್ಲಿದ್ಯಾ? ತಕ್ಷಣ ಹೊರ್ಟ್ ಬರ್ತ್ಯಾ?
ಏಯ್, ಇವತ್ ನನ್ಗೊಂದ್ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಕಣೆ. ನಿನ್ನೆನೇ ಹೇಳಿದ್ರೆ ನಾನು ಇವತ್ ಲೀವ್ ಆಗ್ತಿದ್ದೆ. ಈ ತರ ಲಾಸ್ಟ್ ಮಿನಿಟ್ ಅಲ್ಲಿ ಹೇಳಿದ್ರೆ ನಾನೇನೇ ಮಾಡೋದು?
ಅಯ್ಯೋ!
ಇವತ್ ಪಾರ್ಟಿಗೆ ನೀನ್ ಬರಕ್ಕಾಗಲ್ವಾ? ಛೇ! ಈ ಸೋನಾ ಯಾಕ್ ಈ ಥರ ಮಾಡಿದ್ಲಂತ ಅರ್ಥಾಗ್ತಾ ಇಲ್ವೇ?
ಏ ಹೋಗ್ಲಿ ಬಿಡೆ. ಏಯ್ ನೀವು ಸ್ಟಾರ್ಟ್ ಮಾಡ್ರೆ, ನಾನು ಆದ್ರೆ ಮಾರ್ನಿಂಗ್ ಬಂದು ಜಾಯಿನ್ ಮಾಡ್ಕೋತೀನಿ. ಏನು ಓಕೆನಾ? ಸರಿ, ನನಗೆ ಮೀಟಿಂಗ್ ಟೈಮ್ ಆಯಿತು, ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ. ಬಾಯ್ ಕಣೆ.
ಸರಿ, ಓಕೆ. ಹ್ಮ್, ಈ ಸೋನಾ ಇದ್ದಾಳಲ್ಲ.
ಹಲೋ,
ಏ ಸೋನಾ, ಎಲ್ಲೇ ಇದ್ಯಾ?
ಬರ್ತಾ ಇದ್ದೀನೆ,
ನಿಮ್ ಊರಲ್ಲಿರೋ ಗೆಸ್ಟ್ ಹೌಸಿಗ್ ನಾನೇ ಬಂದ್ಬಿಟ್ಟೆ. ನೀನಿಲ್ಲಿಗ್ ಬರಕ್ಕೆ ಇಷ್ಟೊತ್ತ್ ಬೇಕಾ?
ಇಲ್ಲೇ ಪಕ್ಕದಲ್ಲಿದ್ದೀನಿ. ಒಂದ್ ಹತ್ತು ನಿಮಿಷ ವೆಯ್ಟ್ ಮಾಡು, ಬರ್ತಾ ಇದ್ದೀನಿ. ಟ್ರಾಫಿಕ್ಕು.
ಆಯ್ತು ಕಣೇ, ನೀನ್ ಮೀನಂಗ್ ಫೋನ್ ಮಾಡಿ ಹೇಳಿದ್ಯಾ ಇಲ್ವಾ?
ನಾನ್ ಮಾಡಿದ್ದೆ ಕಣೆ, ಅವಳು ಕಾಲೇ ಪಿಕ್ ಮಾಡ್ಲಿಲ್ಲ. ಆಮೇಲೆ ಮಾಡೋಣ ಅಂತ ಸುಮ್ಮನೆ ಆದೆ. ಆಫೀಸಲ್ಲಿ ಸಿಕ್ಕಾಪಟ್ಟೆ ಕೆಲ್ಸ ಇತ್ತು ಕಣೆ, ಅದಕ್ಕೆ ಮಾಡಕ್ಕಾಗ್ಲಿಲ್ಲ. ಸಾರಿ ಕಣೆ, ನೀನೇ ಅವಳಗ್ ಮಾಡಿ ಕೇಳ್ಬೋದಿತ್ತಲ್ಲ.
ನೀನ್ ಎಲ್ಲದನ್ನೂ ಅರೇಂಜ್ ಮಾಡ್ತೀಯ ಅಂತೇಳ್ಬಿಟ್ಟು ನಾನ್ ಯಾರ್ಗೂ ಹೇಳ್ದೇ ಇದ್ದೆ ನೋಡು, ಅದ್ ನನ್ ತಪ್ಪೇ ಕಣೇ.
ಏ ಸಾರಿ ಕಣೆ, ಅವಳು ಬರ್ಲಿಲ್ಲ ಅಂದ್ರೆ ಏನಂತೆ, ನಾನೇ ನಿನಗ್ ಬೇರೆ ಸರ್ಪ್ರೈಸ್ ಇಟ್ಟಿದ್ದೀನಿ.
ಹ್ಮ್, ಏನೇ ಸರ್ಪ್ರೈಸ್ ಇಟ್ಟಿದ್ಯಾ?
ನಾನ್ ಬರೋ ತನಕ ಅದೇನು ಅಂತ ಯೋಚನೆ ಮಾಡ್ತಿರು, ಅಷ್ಟ್ರಲ್ಲಿ ನಾನ್ ಬಂದ್ಬಿಡ್ತೀನಿ. ಈಗ್ಲೇ ಹೇಳಿದ್ರೆ ಅದ್ ಸರ್ಪ್ರೈಸ್ ಹೇಗಾಗತ್ತೆ?
ಹ್ಮ್.
ವೆಯ್ಟ್ ಮಾಡೆ, ನಾನ್ ಬರ್ತೀನಿ.
ಹ್ಮ್. <chuckles> ಹಲೋ ಸಂತೋಷ್.
ಏನಾಯಿತು? ತುಂಬ ಹೊತ್ತಿಂದ ನಿನಗೆ ಕಾಲ್ ಮಾಡ್ತಾ ಇದ್ದೀನಿ, ಫೋನ್ ಬ್ಯುಸಿಯಾಗೇ ಇದೆ.
ಅದ್ ಏನೂ ಇಲ್ಲ ಸಂತೋಷ್, ನನ್ ಫ್ರೆಂಡ್ ಹತ್ರನೇ ಮಾತಾಡ್ತಾ ಇದ್ದೆ.
ಏನಿಲ್ಲ ಚಿನ್ನು, ಸೇಫಾಗಿ ಹೋದಿಯಾ ಅಂತ ತಿಳ್ಕೊಳ್ಳೋಕ್ಕೆ ಕಾಲ್ ಮಾಡಿದೆ.
ಹ್ಮ್, ಸೇಫಾಗ್ ಬಂದ್ಬಿಟ್ಟೆ ಸಂತೋಷ್.
ಹ್ಞೂ, ನಿನ್ನ ಫ್ರೆಂಡ್ಸೆಲ್ಲ ಬಂದಾಯ್ತಾ?
ಹ್ಮ್, ಇಲ್ಲ ಸಂತೋಷ್, ಅವ್ರಿಗೋಸ್ಕರನೇ ವೇಯ್ಟ್ ಮಾಡ್ತಾ ಇದೀನಿ.
ಓಕೆ ಚಿನ್ನು, ಪಾರ್ಟಿ ಚೆನ್ನಾಗಿ ಎಂಜಾಯ್ ಮಾಡು, ಆಮೇಲೆ ಫೋನ್ ಮಾಡ್ತೀನಿ, ಓಕೆನಾ?
ಹ್ಮ್, ಓಕೆ. ಹಾಂ, ಆಯ್ತು, ಬಾಯ್.
ಬಾಯ್.
ಮೇಡಮ್
ಹಾಂ? ಹ್ಮ್, ನಮ್ಸ್ಕಾರ.
ನಮಸ್ಕಾರ ಮೇಡಮ್, ನಾನೇ ರಾಮು.
ಓ, ನೀವೇ ರಾಮುನಾ?
ಹಾಂ ಹೌದು ಮೇಡಮ್.
ಹೆಸ್ರು ಕೇಳಿದ್ ತಕ್ಷಣ ವಯಸ್ಸಾದವ್ರು ಅಂತ ಅಂದ್ಕೊಂಡೆ.
<laughs>
ಸರಿ ಸರಿ, ನಿಮಿಗ್ ಅಡ್ಗೆ ಮಾಡಕ್ ಬರತ್ತಾ?
ಚೆನ್ನಾಗಿ ಮಾಡ್ತೀನಿ ಮೇಡಮ್, ಇಲ್ಲೆಲ್ಲನೂ ನಾನೇನೆ.
ಹ್ಮ್.
ನಿಮಗೇನು ಬೇಕಾದ್ರೂ ಕೇಳಿ, ವೆಜ್ಜು ನಾನ್ ವೆಜ್ಜು ಏನು ಬೇಕಾದ್ರೂ ನಾನು ತಕ್ಷಣ ರೆಡಿ ಮಾಡಿಕೊಡ್ತೀನಿ ಮೇಡಮ್.
ಹ್ಮ್ ಹ್ಮ್. ಹ್ಮ್, ಓಕೆ.
ಮೇಡಮ್ ನೀವು ಒಬ್ಬರೇನಾ ಇಲ್ಲಾಂದರೆ ಬೇರೆ ಯಾರಾದರೂ ಬರ್ತಾರಾ ಮೇಡಮ್?
ಇನ್ನೂ ನನ್ ಫ್ರೆಂಡ್ಸ್ ಇಬ್ರು ಬರ್ಬೇಕು ರೀ. ಇನ್ನೂ ಸ್ವಲ್ಪೊತ್ತಲ್ ಬಂದ್ಬಿಡ್ತಾರೆ.
ಓಕೆ ಮೇಡಮ್, ನಾನು ಒಳಗಡೆ ಕೆಲಸ ನೋಡ್ತೀನಿ. ಹ್ಞೂ.
ಆಯ್ತು, ಹೋಗಿ.
ಹ್ಮ್.
ಹ್ಮ್. ಏಯ್ ಸೋನಾ, ನೀನೇ ಅಂತ ನನಗ್ ಚೆನ್ನಾಗ್ ಗೊತ್ತು, ಬಾರೆ ಮುಂದೆ.
ಹ್ಮ್. ಲೇ, ಹೆಂಗೆ ಕಂಡ್ಹಿಡ್ದೆ?
ಹ್ಮ್. ಹಿಂದ್ಗಡೆ ಬಂದು ಕಣ್ ಮುಚ್ಚೋದೆಲ್ಲ ನೀನಲ್ದೇ ಬೇರೆ ಯಾರ್ ಮಾಡ್ತಾರೆ ಹೇಳು? ನಿನ್ ಬಗ್ಗೆ ಇಡೀ ಕಾಲೇಜ್ಗೇ ಗೊತ್ತು.
ಏಯ್, ಇನ್ನೂ ನೀನ್ ಅದನ್ ಮರ್ತಿಲ್ವಾ?
ಏನೇ ಹುಚ್ಚರ್ ಥರ ಮಾತಾಡ್ತಾ ಇದ್ಯಾ? ಅದನ್ ಹೇಗೆ ಮರೆಯಕ್ಕಾಗತ್ತೆ? ಸರಿ, ಮೀನಂಗೆ ಯಾಕ್ ನೀನ್ ಹೇಳ್ಲಿಲ್ಲ?
ಲೇ, ಅವ್ಳ್ ಫೋನೇ ಅಟೆಂಡ್ ಮಾಡ್ಲಿಲ್ವೇ, ನಾನ್ ಏನೇ ಮಾಡಕ್ಕಾಗತ್ತೆ?
ವಾಟ್ಸಾಪಲ್ಲಿ ಮೆಸೇಜಾದ್ರೂ ಮಾಡ್ಬೋದಿತ್ತಲ್ಲ?
ಸಾರಿ ಕಣೆ, ನೋಡುದ್ಯಾ ನನ್ಗದ್ ಹೊಳಿಲೇ ಇಲ್ವೇ.
ಹ್ಮ್. ಹ್ಮ್. ಛೇ, ಅವ್ಳ್ ಬಂದಿದ್ರೆ ಪಾರ್ಟಿನೇ ತುಂಬಾ ಜಾಲಿಯಾಗಿರ್ತಿತ್ತಲ್ಲ, ಒಳ್ಳೆ ಫನ್ನಾಗಿರ್ತಿತ್ತು.
ಹ್ಮ್. ಹ್ಮ್.
ಅವ್ಳ್ ಈಗ ಬಂದ್ರೂ ಕೂಡ ಪರ್ವಾಗಿಲ್ಲ, ಅವ್ಳ್ ಜೊತೆ ಫನ್ನಾಗಿ ಸಖತ್ತಾಗ್ ಎಂಜಾಯ್ ಮಾಡ್ಬೋದು.
<laughs>
ತಪ್ಪಿಸ್ಕೊಂಬಿಟ್ಯಲೇ ಮೀನಾ! ನಿನ್ನಿಂದನೇ ಕಣೇ ಅವ್ಳ್ ಎಸ್ಕೇಪ್ ಆಗಿದ್ದು.
ಹ್ಮ್.
ಒಂದಿನ ಅವ್ಳ್ ಸಿಕ್ಕಾಕೊತಾಳಲ, ಆವಾಗ್ ನೋಡ್ಕೊತೀನಿ.
ಹ್ಮ್.
ಸರಿ, ನೀನ್ ಏನೋ ಸರ್ಪ್ರೈಸ್ ಇದೆ ಅಂತ ಹೇಳಿದ್ಯಲ್ಲ? ಹಾಂ? ಏಯ್! ಯಾರೇ ಇದು ಹೊಸ್ದಾಗಿ?
ಸರ್ಪ್ರೈಸ್ ಅಂತ ಹೇಳ್ದೆ ತಾನೆ, ನೀನೇ ಕಂಡ್ಹಿಡಿ.
ಆ, ಆ? ಪವಿತ್ರ?
ಹ್ಮ್ ಹ್ಮ್.
ಅಲ್ಲ.
ಮ್ಮ್, ಸುಂದರಿ?
ನೋ.
ಮ್ಮ್, ಏಯ್, ಮೀನಾ ತಾನೇ?
ಹ್ಮ್.
ಪಾರ್ಟಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಯಾ?
ಮ್ಹೂಂ.
ಛೀ, ಹೋಗೆ.
ಆ, Divya! What a surprise! ಯಾವಾಗ್ ಬಂದೆ ಫಾರಿನ್ನಿಂದ?
ನಾನ್ ಬಂದು ಒಂದು ವಾರ ಆಯ್ತು ಕಣೆ. ನೆನ್ನೆನೇ ಸೋನಂಗೆ ಫೋನ್ ಮಾಡಿದೆ.
ಹ್ಮ್.
ಆಗ್ಲೇ ಹೇಳಿದ್ಲು ನಿನಗೆ ನೆಕ್ಸ್ಟ್ ವೀಕ್ ಮ್ಯಾರೇಜ್ ಅಂತ. ಅದು ಅಲ್ದೇ ಈ ಪಾರ್ಟಿಗೂನು ಅವ್ಳೇ ಕರ್ಕೊಂಡ್ ಬಂದ್ಲೇ.
ಹ್ಮ್ ಹ್ಮ್.
Advance happy married life.
Thank you ಕಣೇ.
ಆದ್ರೆ ನೀನ್ ನನ್ನ ಗುರ್ತು ಹಿಡಿಲಿಲ್ವಲ್ಲ? ಎಲ್ರೂ ಹೆಸ್ರು ಹೇಳ್ದೆ, ಆದ್ರೆ ನನ್ ಹೆಸ್ರು ಮಾತ್ರ ಹೇಳ್ಲೇ ಇಲ್ಲ.
ಏಯ್, ನಿನ್ನನ್ ಹೇಗೆ ಮರೀತೀನ್ ನಾನು? ನಿಜ್ವಾಗ್ಲೂ ನಿನ್ನ ಇಲ್ಲಿ ಎಕ್ಸ್‌ಪೆಕ್ಟ್ ಮಾಡ್ಲೇ ಇಲ್ವೇ.
ಸರಿ ಪರ್ವಾಗಿಲ್ಲ ಬಿಡೆ. Let's enjoy the bachelor party. ಯೇ!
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 <laughs> ಹಾಯ್ ರಾಮು, ಹೇಗಿದ್ದೀರಾ?
ಮೇಡಮ್. ಚೆನ್ನಾಗಿದ್ದೀನಿ ಮೇಡಮ್. ಮೇಡಮ್, ನೀವು ಹೆಂಗಿದ್ದೀರಾ?
ನಾನಾರಾಮೆ. ಏನ್ ಮಾಡ್ತಿದ್ದೀರಾ?
ಹಾಂ ಮೇಡಮ್, ನಿಮಗೋಸ್ಕರನೇ ಬ್ರೆಡ್ ಆಮ್ಲೆಟು ಲೆಮನ್ ಟೀ ಹಾಕ್ತಾಯಿದ್ದೀನಿ ಮೇಡಮ್.
ಓ ಹಾಗಾ, ಸೂಪರ್, ಒಳ್ಳೆ ಕಾಂಬಿನೇಷನ್.
ಹಾಂ ಹೌದು ಮೇಡಮ್.
ಓಕೆ ಓಕೆ, ಬೇಗ ಮಾಡ್ಕೊಡಿ.
ಹಾಂ ಓಕೆ ಮೇಡಮ್.
ಹ್ಮ್. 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 ಹೇ ರಾಮು,
ಹಾಂ ಮೇಡಮ್, ಹೇಳಿ ಮೇಡಮ್.
ಅಲ್ಲೇ ಆ ಬಾಕ್ಸ್ ಇದೆಯಲ್ಲ, ಅದು ಕಾಚ್ ತಾನೆ?
ಹಾಂ ಹೌದು ಮೇಡಮ್.
ಹೌದು, ಅದನ್ ಯಾಕೆ ನೀವು ಕಿಚನಲ್ಲಿ ಇಟ್ಟಿದ್ದೀರಾ?
ಹಾಂ ಮೇಡಮ್, ಇದಕ್ಕೆ ಮುಂಚೆ ಬಂದಿರೋ ಗೆಸ್ಟ್ ಯಾರಾದರೂ ಆಟ ಆಡೋದಕ್ಕೋಸ್ಕರ ತೊಗೊಂಡು ಬಂದಿರಬೇಕು ಮೇಡಮ್.
ಓ ಹೇ ರಾಮು, ಸುಳ್ಳು ಹೇಳ್ಬೇಡಿ. ನೀವೇ ಆಟಾಡ್ತೀರಾ ಅಂತ ಹೇಳಿದ್ರು ನಾನೇನ್ ನಿಮ್ ಬಗ್ಗೆ ತಪ್ಪು ತಿಳ್ಕೊತೀನಾ?
ಹಾಂ
ಸುಮ್ನೆ ಹೇಳಿ.
ಅಯ್ಯೋ, ಸತ್ಯವಾಗ್ಲೂ ಇಲ್ಲ ಮೇಡಮ್. ಈ ಕಾರ್ಡ್ ಇಲ್ಲಿರೋದೇ ಇವಾಗ ನೀವು ಹೇಳಿದ್ಮೇಲೆ ನಾನು ನೋಡ್ತಾ ಇರೋದು.
ಹಾಗಾ, ಸರಿ ಪರ್ವಾಗಿಲ್ಲ, ಅದನ್ ನಾನ್ ತಗೋತೀನಿ.
ತಗೊಳ್ಳಿ.